ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶುಭತಿಥೌ ಶೋಭನೆ ಮುಹೂರ್ತೆ ಆದ್ಯ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಶ್ರೀಮತೋ ವಿಶ್ವಾವಸು ಸಂವತ್ಸರೆ ಮಾಘಮಾಸೆ ಶುಕ್ಲಪಕ್ಷೆ ಶುಭತಿಥೌ ಇಂದುವಾಸರ ಯುಕ್ತಾಯ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಅಸ್ಮಾಕಂ ಮಹಾಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ವಿಶೇಷೇಣ ರಸ್ತೆ ಕಾಮಗಾರಿ ನಿರ್ವಿಘ್ನತ ಸಿದ್ಧ್ಯರ್ಥಂ ಮಹಾಗಣಪತಿ ಪೂರ್ವಕ ಆಸನಾಂಪತಿ ಏನಿದೆ ಅಕ್ಷತೆ ಹಾಕಿ.
ಬಿಲ್ಡಿಂಗು ಬಾಡಿಗೆ ಬಂತು, ಇರೋವರೆಗೂ ಅವ್ರದ್ದೇ.
ಎಲ್ಲೇ ಬಾಡಿಗೆ ಈಗ ಯೋನಾ ಪೃಥಿವಿ ಭವಾನಿಶ್ವರ ನಿವೇಶನೆ
ಏನಂಗಡಿ?
ಭೂಮಿ ಅಗಿಬೇಕಲ್ಲ, ಭೂಮಿ ಮೇಲೆ ಭೂಮಿ ಮೇಲೆ ಯೋಧಾ ಪೃಥಿವಿ ಭವಾನಿಶ್ವರ ನಿವೇಶನೆ. ಒಂದೊಂದು ನೀರು ಹಾಕ್ಬಿಡಿ, ಒಂದೊಂದು ನೀರು ಹಾಕಿ ಅಲ್ಲಿ ಭೂಮಿ ಮೇಲೆ ನೀರು ಹಾಕಿ, ಭೂಮಿಗೆ ಅರ್ಶಿನ ಕುಂಕುಮ ಅವಳ ಮೇಲೆ ಹಾಕ್ಬಿಡಿ.
ಎಂಟನೇ ವಾರ್ಡಿನಲ್ಲಿ ಸನ್ಮಾನ್ಯ ಆತ್ಮೀಯ ಸ್ನೇಹಿತರು ಮತ್ತು ಮಾಜಿ ನಮ್ಮ ಕಾರ್ಪೊರೇಟರ್ ಮತ್ತು ಮೇಯರ್ ಆದಂಥ ಗಿರೀಶ್ ಅಣ್ಣವರ ಒಂದು ಗಿರೀಶ್ ಚನ್ನವೀರಪ್ಪ ಅವರ ನೇತೃತ್ವದಲ್ಲಿ ಈ ಸುಮಾರು ಆರು ತಿಂಗಳ ಹಿಂದೆಯೇ ನಾವು ಈ ಒಂದು ಸಿ ಎಸ್ ಎ ಲೇಔಟ್ನಲ್ಲಿ ಬಡಾವಣೆಯಲ್ಲಿ ರಸ್ತೆ ಮತ್ತು ಚರಂಡಿ ಯಾವುದೂ ಕೂಡ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅವರ ಒಂದು ಸಹಕಾರದಿಂದ ಇವತ್ತು ಎಲ್ಲ ನಮ್ಮ ಪಾಲಿಕೆ ಒಂದು ಅನುದಾನದಲ್ಲಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಕಾಂಕ್ರೀಟ್ ಚ ಚರಂಡಿ ಇವತ್ತು ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿ ನೆರವೇರಿಸಿದ್ದೀವಿ. ಎಲ್ಲ ಇದು ಸಿ ಎಸ್ ಐ ಬಡಾವಣೆ ಎಲ್ಲ ನಾಗರಿಕರು ಕೂಡ ಆಗಮಿಸಿದ್ರು. ಹಾಗಾಗಿ ಅವರು ಒಂದು ಭಾಳ ವರ್ಷಗಳಿಂದ ಬೇಡಿಕೆ ಏನು ರಸ್ತೆ ಮತ್ತು ಚರಂಡಿ ಅನ್ನುವಂಥದ್ದು. ಹಾಗಾಗಿ ಪಾಲಿಕೆಯಿಂದ ಇವತ್ತು ಅನುದಾನ ಬಿಡುಗಡೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದ್ದೀವಿ. ಏನು ಗುತ್ತಿಗೆದಾರರು ಕೂಡ ಉತ್ತಮವಾದಂಥ ಒಂದು ಗುಣಮಟ್ಟದ ಕೆಲಸ ಮಾಡಬೇಕು ಅಂತ ಕೂಡ ಇವತ್ತು ಆಗಲೇ ನಾವೆಲ್ಲ ಒಂದು ಅವ್ರಿಗೆ ಹೇಳಿದ್ದೀವಿ. ಕೆಲಸ ಶುರು ಆಗುತ್ತೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಈ ಸಂದರ್ಭದಲ್ಲಿ ಅಂತ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಬಡಾವಣೆಯಲ್ಲಿ ಎಲ್ಲ ನಾಗರಿಕರು ಕೂಡ ಹೊಸ ಹೊಸ ವರ್ಷದ ಶುಭಾಶಯಗಳು. ಅವ್ರಿಗೆಲ್ಲ ಆರೋಗ್ಯ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತೇನೆ.
ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ.
ಪಾಲಿಕೆ ವ್ಯಾಪ್ತಿಯ ಎಂಟನೇ ವಾರ್ಡಿನ ಸಿ ಎಸ್ ಐ ಲೇಔಟ್ನಲ್ಲಿ ಏನು ಮೂಲಭೂತ ಸೌಕರ್ಯ ಆದಂತಹ ಚರಂಡಿ ಮತ್ತು ರಸ್ತೆ ಕಾಮಗಾರಿ ಭಾಳ ನಿವಾಸಿಗಳ ಭಾಳ ಬೇಡಿಕೆಯಾಗಿತ್ತು. ಈ ನಿಟ್ಟಿನಲ್ಲಿ ಕಳೆದ ಒಂದು ವರ್ಷದಿಂದ ಪ್ರಯತ್ನಪಟ್ಟು ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ಅವರ ಒಂದು ಸಲಹೆ ಮೇರೆಗೆ ಮತ್ತು ನಿವಾಸಿಗಳ ಬೇಡಿಕೆ ಮೇರೆಗೆ ಒಂದು ಎಂಬತ್ತು ಲಕ್ಷ ರೂಗಳ ಒಂದು ನಗರಸಭೆಯ ನಗರ ಪಾಲಿಕೆ ಅನುದಾನದಲ್ಲಿ ಒಂದು ಕಾಮಗಾರಿನ ಗುದ್ಲಿ ಪೂಜೆ ನೆರವೇರಿಸಿದ್ದೀವಿ. ಈ ಕಾಮಗಾರಿ ಆದಷ್ಟು ಬೇಗ ಕ್ರಮ ಮುಗಿದು ಸಾರ್ವಜನಿಕರಿಗೆ ಉಪಯೋಗ ಬರಲಿ ಅಂತ ಕೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂಥ ಸನ್ಮಾನ್ಯ ಸ್ವರೂಪ್ ಪ್ರಕಾಶ್ ಅವರಿಗೆ ಈ ನಿವಾಸಿಗಳ ಬಡಾವಣೆಯ ನಿವಾಸಿಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಶುಭವನ್ನು ಕೋರುತ್ತೇವೆ. ಧನ್ಯವಾದ.
ಎಂಟನೇ ವಾರ್ಡಿನಲ್ಲಿ ಸನ್ಮಾನ್ಯ ಆತ್ಮೀಯ ಸ್ನೇಹಿತರು ಮತ್ತು ಮಾಜಿ ನಮ್ಮ ಕಾರ್ಪೊರೇಟರ್ ಮತ್ತು ಮೇಯರ್ ಆದಂಥ ಗಿರೀಶ್ ಅಣ್ಣವರ ಒಂದು ಗಿರೀಶ್ ಚನ್ನವೀರಪ್ಪ ಅವರ ನೇತೃತ್ವದಲ್ಲಿ ಈ ಸುಮಾರು ಆರು ತಿಂಗಳ ಹಿಂದೆಯೇ ನಾವು ಈ ಒಂದು ಸಿ ಎಸ್ ಎ ಲೇಔಟ್ನಲ್ಲಿ ಬಡಾವಣೆಯಲ್ಲಿ ರಸ್ತೆ ಮತ್ತು ಚರಂಡಿ ಯಾವುದೂ ಕೂಡ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅವರ ಒಂದು ಸಹಕಾರದಿಂದ ಇವತ್ತು ಎಲ್ಲ ನಮ್ಮ ಪಾಲಿಕೆ ಒಂದು ಅನುದಾನದಲ್ಲಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಕಾಂಕ್ರೀಟ್ ಚ ಚರಂಡಿ ಇವತ್ತು ಒಂದು ಗುದ್ಲಿ ಪೂಜೆಯನ್ನು ನೆರಸಿ ನೆರವೇರಿಸಿದ್ದೀವಿ. ಎಲ್ಲ ಇದು ಸಿ ಎಸ್ ಐ ಬಡಾವಣೆ ಎಲ್ಲ ನಾಗರಿಕರು ಕೂಡ ಆಗಮಿಸಿದ್ರು. ಹಾಗಾಗಿ ಅವರ ಒಂದು ಭಾಳ ವರ್ಷಗಳಿಂದ ಬೇಡಿಕೆ ಏನು ರಸ್ತೆ ಮತ್ತು ಚರಂಡಿ ಅಂತದ್ದು. ಹಾಗಾಗಿ ಪಾಲಿಕೆಯಿಂದ ಇವತ್ತು ಅನುದಾನ ಬಿಡುಗಡೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದ್ದೀವಿ. ಏನು ಗುತ್ತಿಗೆದಾರರು ಕೂಡ ಉತ್ತಮವಾದಂಥ ಒಂದು ಗುಣಮಟ್ಟದ ಕೆಲಸ ಮಾಡಬೇಕು ಅಂತ ಕೂಡ ಇವತ್ತು ಆಗಲೇ ನಾವೆಲ್ಲ ಒಂದು ಅವ್ರಿಗೆ ಹೇಳಿದ್ದೀವಿ. ಕೆಲಸ ಶುರು ಆಗುತ್ತೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಈ ಸಂದರ್ಭದಲ್ಲಿ ಅಂತ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಬಡಾವಣೆಯಲ್ಲಿ ಎಲ್ಲ ನಾಗರಿಕರು ಕೂಡ ಹೊಸ ಹೊಸ ವರ್ಷದ ಶುಭಾಶಯಗಳು. ಅವ್ರಿಗೆಲ್ಲ ಆರೋಗ್ಯ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತೇನೆ.